ಟ್ರೀಟ್ಮೆಂಟ್ ಎಲ್ಲ ಆಗಿ ಅವರು ಒಂದು ಸುಧಾರಿಸ್ಕೊಳ್ಳಿ. ಸುಧಾರಿಸ್ಕೊಂಡ್ಮೇಲೆ ನಾವು ಅವ್ರನ್ನ ಟ್ರಬಲ್ ಮಾಡೋದ್ರಲ್ಲಿ ಅರ್ಥ ಇರುತ್ತೆ ಅಂತ ನನಗೆ ಅನ್ಸುತ್ತೆ. ಬಟ್ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ಈಗಲೇ ಓಡೋಗ್ತೀನಿ <laughs> ನೋಡೋದಕ್ಕೆ. ಅದೊಂದಿತ್ತು ಮನಸ್ಸಲ್ಲಿ. ನೋವಲ್ಲಿರ್ಬೇಕಾದ್ರೆ ಯಾವಾಗಲೂ ಏನಾಗುತ್ತೆ, ಯಾರೂ ಏನು ಕೇಳಿಲ್ಲ ಅಂದರೆ ಕಣ್ಣಲ್ಲಿ ನೀರು ಬರಲ್ವಂತೆ. ನಾವೆಲ್ಲರೂ ಹೋಗಿ ಏನಾದರೂ ಒಂದು ಟ್ರಬಲ್ ಮಾಡಿಬಿಡ್ತೀವಿ ಅನ್ನೋ ಒಂದು ಭಯ ನನ್ನಲ್ಲಿ ಜಾಸ್ತಿ ಇರುತ್ತೆ. ನನಗೆ ಗೊತ್ತಿರೋ ಯಾರೇ ಆದ್ರೂ ಹಾಗೇನೆ ನನ್ನ ಪರ್ಸ್ನಲ್ ಲೈಫ್ನಲ್ಲಿ. ಅಂದರೆ ನಾವು ಕೆದಕದಷ್ಟು ಅದು ಇನ್ನೂ ನೋವಾಗುತ್ತೆ ಅನ್ನೋದೊಂದು ಫೀಲ್ ನನಗೆ. ಸೊ ಹಾಗಾಗಿ ಇದನ್ನೊಂದಷ್ಟು ಎಲ್ಲ ಮರೀಲಿ, ಏನು ಹೆಲ್ತ್ ಇಶ್ಯೂ ಅನ್ನೋ ಒಂದು ಪೇಯ್ನ್ ಏನಿದೆ ಅದರಿಂದನೂ ಹೊರಗಡೆ ಬರಲಿ. ಬಂದ ಮೇಲೆ ಅವ್ರನ್ನ ಧಾಮ್ ಧೂಮ್ ಅಂತ ಸಖತ್ತಾಗಿ ಮೀಟ್ ಮಾಡುವಂಥ ಒಂದು ಅವಕಾಶ ನನಗೆ ಸಿಗಲಿ, ಅಷ್ಟೇ ಅಷ್ಟೇ ಕೇಳ್ಕೊಳ್ಳೋದು.
ಕೊನೆಯದಾಗಿ ತನಿಷಾ ಅವರೇ, ಇವಾಗ ಏನಂತ ಅಂದ್ರೆ ಅವರು ರೆಗ್ಯುಲರ್ ಬೇಲಿಂದ ಆಚೆ ಇದ್ದಾರೆ ಅಷ್ಟೇ. ಬಟ್ ಸೆಲೆಬ್ರಿಟೀಸ್ ಆಗಿರ್ಬೋದು ಮತ್ತೆ ಫ್ಯಾನ್ಸ್ ಆಗಿರ್ಬೋದು, ಎಷ್ಟೋ ಜನ ಓ ದರ್ಶನ್ ಹೊರಗೆ ಬಂದೇ ಬಿಟ್ರು ಅನ್ನೋ ರೀತಿಯಾಗಿ ಅಷ್ಟು ಖುಷಿ ಪಡ್ತಾ ಇದ್ದಾರೆ, ಅಷ್ಟು ಸಂಭ್ರಮಿಸ್ತಾ ಇದ್ದಾರೆ. ಸೊ ಅವರು ಪೂರ್ತಿಯಾಗಿ ಎಲ್ಲ ಮುಗಿದ್ಬಿಟ್ಟು ಒಳ್ಳೇದು ಪ್ರೂವ್ ಆಗಿ ಆಚೆ ಬಂದ್ರೆ ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ಸಹಾಯ ಮಾಡ್ತಾರೆ ಅಂತ ನಿಮ್ಗನ್ಸುತ್ತಾ, ಹೇಗೆ?
ನಿಮ್ಗಾಗಲೇ ಗೊತ್ತಿರ್ಬೋದು, ಒಂದು ಈ ಒಂದು ಗಾದೆ ಮಾತಿದೆಯಲ್ಲ, ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯುಸ್ಸು ಅಂತ, ಅದಿಲ್ಲೆಲ್ಲೋ ನಿಜ ಆಗಬೇಕು ಅಂತ ಅನ್ಸುತ್ತೆ. ಈ ಒಂದು ರೂಲ್ನ ನಾವೇನು ಚೇಂಜ್ ಮಾಡೋಕ್ಕಾಗಲ್ಲ. ನ್ಯಾಯ ಅನ್ನೋದು ಪ್ರತಿಯೊಬ್ಬರಿಗೂ ಒಂದೇ, ನಿಮಗಾಗಿರ್ಬೋದು, ನನಗಾಗಿರ್ಬೋದು, ಬೇರೆ ಯಾವುದೇ ಸೆಲೆಬ್ರಿಟೀಸ್ಗಾಗಿರ್ಬೋದು, ರೂಲ್ ಅನ್ನೋದು ಎಲ್ರಿಗೂ ಒಂದೇ ಇರುತ್ತೆ, ನ್ಯಾಯ ಅನ್ನೋದು ಎಲ್ರಿಗೂ ಒಂದೇ ಇರುತ್ತೆ. ನನಗೆ ತಿಳಿದ ಮಟ್ಟಿಗೆ ಇದರಲ್ಲಿ ಅವ್ರು ಇನ್ವಾಲ್ವ್ ಆಗಿರಲಿ, ಆಗಿಲ್ಲದೆ ಹೋಗಲಿ, ಇನ್ನೇನೇ ಅದು ವಿಷಯಗಳಿರಲಿ, ನೀವು ಒಬ್ಬ ದರ್ಶನ್ ಆಗಿ ಒಬ್ಬ ದರ್ಶನ್ ಸರು ಹೇಗೆ ಒಂದು ಜೀವನವನ್ನು ನಡೆಸ್ತಿದ್ರು ಅಂತ ಯೋಚನೆ ಮಾಡಿದ್ರೆ, ಅಲ್ಲಿ ಆ ಒಂದು ಕೃತ್ಯ ಹೇಗೆ ನಡೆದಿರಲಿ, ಆ ಒಂದು ಸನ್ನಿವೇಶ ಏನೇ ಆಗಿರಲಿ, ಅವ್ರು ನಾರ್ಮಲ್ ಆಗಿಯೇ ಸಹಾಯ ಮಾಡ್ತಾರೆ. ಇವರ ಹೆಸರು ತಗೊಂಡು ಇನ್ನೊಂದು ಆ ಥರದ್ದಂತ ಅನ್ನೋದಕ್ಕೋಸ್ಕರ ಯಾರೋ ಒಂದು ಮಾಡಿರೋಂಥ ವ್ಯಕ್ತಿ ಅಲ್ಲ. ನಾವೇನೋ ಒಂದು ಕಡೆ ಬಂದು ನಿಂತ್ಕೊಂಡು ಧೈರ್ಯವಾಗಿ ಇನ್ಸ್ಪಿರೇಷನ್, ನಮ್ಮ ಇನ್ಸ್ಪಿರೇಷನ್ ದರ್ಶನ್ ಸರ್ ಅಂತ ಹೇಳೋದು ಯಾವಾಗ, ನಾವು ಅವ್ರು ಮಾಡಿದಂತಹ ಒಳ್ಳೆ ಕೆಲಸಗಳನ್ನ ನೋಡಿದಾಗ, ನೋಟ್ ಮಾಡಿಕೊಂಡಾಗ, ನಮ್ಮಲ್ಲಿ ಕೈಯಲ್ಲಾದ ಸಹಾಯವನ್ನು ನಾವು.